ಅವ್ರು ಹೇಳಿದ್ದಾರೆ, ನೀವಾರು ಕಾರನ್ನ ತೆಗೀರಿ ಅಥವಾ ನಾನಾರು ಹೋಗ್ತೀನಿ. ಆ ತರ ಹೇಳಿದಂತ ಸಂದರ್ಭದಲ್ಲಿ ಅವ್ರನ್ನ ಕಾರನ್ನ ಸೈಡಿಗೆ ಹಾಕಿಸಿ ಅವ್ರ ಮೇಲೆ ಐದು ಜನ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಐದು ಜನ ಬಹಳ ಬ್ರೂಟಲ್ ಆಗಿ ಹಲ್ಲೆ ಮಾಡಿದ್ದಾರೆ. ಇದು ಯಾವುದೇ ರಾಜಕೀಯ ಉದ್ದೇಶ ಇಟ್ಕೊಂಡು ಯಾವುದೇ ರಾಜಕೀಯ ಪಕ್ಷದ ಮೇಲೆ ನಾವುಗಳು ಧಿಕ್ಕಾರ ಆಗ್ಲಿ ಜೈಕಾರ ಆಗ್ಲಿ ಕೂಗುವಂಥದ್ದು ಇಲ್ಲ.
ಚಿಕ್ಕಮಗಳೂರು ಜಿಲ್ಲೆಯ ಕಡೂರಿನಲ್ಲಿ ಮಾಜಿ ಶಾಸಕ Belli Prakash ಅಳಿಯನ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತರ ತಂಡ ಮನಸೋ ಇಚ್ಛೆ ಹಲ್ಲೆ ನಡೆಸಿರುವ ಘಟನೆ ನಡೆದಿದೆ. ಇದರ ಹಿನ್ನೆಲೆ ರಾತ್ರೋರಾತ್ರಿ ಕಡೂರು ಪೊಲೀಸ್ ಠಾಣೆ ಎದುರು ಸಾವಿರಾರು ಬಿಜೆಪಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಕಾರು ಓವರ್ಟೇಕ್ ವಿಚಾರಕ್ಕೆ ಕಡೂರು ನಗರದ ಬಸವೇಶ್ವರ ವೃತ್ತದಲ್ಲಿ Belli Prakash ಅವರ ಅಳಿಯ ಸಂದೇಶ್ ಮೇಲೆ ಕಾಂಗ್ರೆಸ್ ಕಾರ್ಯಕರ್ತ ಸಂತೋಷ್ ಅಂಡ್ ಟೀಮ್ ಹಲ್ಲೆ ನಡೆಸಿದೆ. ಅದಾದ ನಂತರ ಸಾವಿರಾರು ಬಿಜೆಪಿ ಕಾರ್ಯಕರ್ತರು ಹಾಗೂ Belli Prakash ಅಭಿಮಾನಿಗಳು ಠಾಣೆಯ ಮುಂದೆ ಹಲ್ಲೆ ನಡೆಸಿದವರ ಬಂಧನಕ್ಕೆ ಒತ್ತಾಯಿಸಿ ಪ್ರತಿಭಟನೆ ನಡೆಸಿದ್ದಾರೆ. ಚಿಕ್ಕಮಗಳೂರಿನ ಎಸ್ಪಿ ವಿಕ್ರಮ್ ಅಮಟೆ ಸ್ಥಳಕ್ಕೆ ಆಗಮಿಸಿ ಪ್ರತಿಭಟನಾಕಾರರ ಮನವೊಲಿಸಿದ ನಂತರ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನ ಕೈಬಿಟ್ಟಿದ್ದಾರೆ. ಮಾಜಿ ಶಾಸಕ Belli Prakash ಮಾತನಾಡಿ, ನನ್ನ ಅಳಿಯ ಬೆಂಗಳೂರಿನಿಂದ ಕಡೂರಿಗೆ ಬರುವ ಸಮಯದಲ್ಲಿ ಬಸವೇಶ್ವರ ವೃತ್ತದಲ್ಲಿ ಈ ಘಟನೆ ನಡೆದಿದೆ. ಹಲ್ಲೆ ಮಾಡಿರುವ ಗುಂಪಿನವರದ್ದು ಇದು ಮೊದಲನೇ ಗಲಾಟೆ ಅಲ್ಲ. ಇಲ್ಲಿಯವರೆಗೆ ನಾಲ್ಕು ಐದು ಬಾರಿ ಈ ರೀತಿಯ ಘಟನೆಗಳು ನಡೆದಿವೆ. ಇನ್ನು ಮುಂದೆ ಈ ರೀತಿಯ ಘಟನೆಗಳು ಆಗಬಾರದು ಎಂಬುದು ನಮ್ಮ ಉದ್ದೇಶ. ನಮಗೆ ಕಾನೂನಿನ ಮೇಲೆ ನಂಬಿಕೆ ಇದೆ ಎಂದರು.
ಎಂಟು ಗಂಟೆ ಸಮಯದಲ್ಲಿ ನಮ್ಮ ಅಳಿಯಂದ್ರಾದಂತಹ ಸಂದೇಶ್ ಅವರು ಬೆಂಗಳೂರಿಂದ ಕಡೂರಿಗೆ ಪ್ರವೇಶ ಮಾಡಿದ್ದಾರೆ. ಪ್ರವೇಶ ಮಾಡಿದಂತ ಸಂದರ್ಭದಲ್ಲಿ ಅಡ್ಡಲಾದ ಕಾರಿಗೆ ಅವ್ರು ಹೇಳಿದ್ದಾರೆ, ನೀವಾರು ಕಾರನ್ನ ತೆಗೀರಿ ಅಥವಾ ನಾನಾರು ಹೋಗ್ತೀನಿ. ಆ ತರ ಹೇಳಿದಂತ ಸಂದರ್ಭದಲ್ಲಿ ಅವ್ರನ್ನ ಕಾರನ್ನ ಸೈಡಿಗೆ ಹಾಕಿಸಿ ಅವ್ರ ಮೇಲೆ ಐದು ಜನ, ಅವ್ರು ಯಾರು ಅಂತ ನನಗೆ ಗೊತ್ತಿಲ್ಲ, ಐದು ಜನ ಬಹಳ ಬ್ರೂಟಲ್ ಆಗಿ ಹಲ್ಲೆ ಮಾಡಿದ್ದಾರೆ. ನೀವು ಇದು ನನಗೆ ಬಂದ ತಕ್ಷಣ ನಾನು ಬೆಂಗಳೂರಿಂದ ಮತ್ತೆ ವಾಪಸ್ಸು ಕಡೂರಿಗೆ ಬಂದಿದ್ದೀನಿ. ನಾನು ಪೊಲೀಸ್ ವ್ಯವಸ್ಥೆಯಲ್ಲಿ ನಂಬಿಕೆ ಇಟ್ಟಿದ್ದೀನಿ. ಪೊಲೀಸರಿಗೆ ನಾನು ಅವರಿಗೆ ಮನವಿ ಮಾಡಿದ್ದೀನಿ. ಈ ಏನು ಐದು ಜನ ಹಲ್ಲೆ ಮಾಡಿದ್ದಾರೆ, ಇದು ಮೊದಲ ಪ್ರಕರಣ ಅಲ್ಲ, ಈಗಾಗಲೇ ಐದನೇ ಹಲ್ಲೆ ಪ್ರಕರಣ. ಈ ಪೊಲೀಸ್ ವ್ಯವಸ್ಥೆಯಲ್ಲಿ ಹಿಂದೆ ಈ ಪ್ರಕರಣಗಳು ಆದಂತ ಸಂದರ್ಭದಲ್ಲಿ ಸರಿಯಾದ ರೀತಿಯಲ್ಲಿ ಕ್ರಮ ತಗೊಂಡಿದ್ರೆ ಇವತ್ತು ನಮ್ಮ ಅಳಿಯನ ಮೇಲೆ ಹಲ್ಲೆ ಆಗ್ತಾ ಇರಲಿಲ್ಲ ಅನ್ನುವಂಥದ್ದನ್ನ ಹಿಡ್ಕೊಂಡು ನಾಳೆ ದಿವಸ ನಾನೇನಾದ್ರೂ ಈ ವಿಚಾರವನ್ನ, ನನ್ನ ಮಗಳು ಹೇಳಿದ್ಲು, ಯಾವುದೇ ಕಾರಣಕ್ಕೂ ಏನು ಬೇಡಪ್ಪ ಮನೆಗೆ ಬಾ ಅಂತ. ನಾನೇನಾದ್ರೂ ಇವತ್ತು ಮೌನ ವಹಿಸಿದ್ರೆ ನಾಳೆ ಈ ಕಡೂರು ಕ್ಷೇತ್ರದಲ್ಲಿ ಎಷ್ಟು ಜನ ಅಮಾಯಕರ ಮೇಲೆ ಇವರು ಹಲ್ಲೆ ಮಾಡ್ಬೋದು ಅನ್ನುವಂಥದ್ದು ಒಂದು ಪ್ರಶ್ನೆ. ಹಾಗಾಗಿ ನಾನು ಮೌನವಾಗಿ ಪ್ರತಿಭಟನೆನ ಮಾಡೋದಕ್ಕೆ ಈ ಒಂದು ಪೊಲೀಸ್ ಠಾಣೆ ಮುಂದೆ ಬಂದಿದ್ದೀನಿ, ಕಡೂರು ಪೊಲೀಸ್ ಠಾಣೆ ಮುಂದೆ.
ಇಲ್ಲಿ ಬಂದಿರುವಂತವರು ಎಲ್ಲ ನನ್ನ ಅಭಿಮಾನಿಗಳು. ಇದು ಯಾವುದೇ ರಾಜಕೀಯ ಉದ್ದೇಶ ಇಟ್ಕೊಂಡು ಯಾವುದೇ ರಾಜಕೀಯ ಪಕ್ಷದ ಮೇಲೆ ನಾವುಗಳು ಧಿಕ್ಕಾರ ಆಗ್ಲಿ ಜೈಕಾರ ಆಗ್ಲಿ ಕೂಗುವಂಥದ್ದು ಇಲ್ಲ. ನಾವು ನ್ಯಾಯವನ್ನ ಕೇಳಕ್ ಬಂದಿದ್ದೀವಿ. ನಮ್ಗೆ ಯಾರ ಮೇಲೂ ಆಡಳಿತ ಪಕ್ಷದ ಮೇಲಾಗ್ಲಿ ಶಾಸಕರ ಮೇಲಾಗ್ಲಿ ನಮ್ಗೆ ಯಾವುದೇ ದೂರಿಲ್ಲ. ಶಾಸಕರು ಸಹಿತ ಫೋನ್ ಮಾಡಿ ವಿಷಾದವನ್ನು ವ್ಯಕ್ತಪಡಿಸಿ ನಾನು ಇದನ್ನ ಖಂಡಿಸ್ತೀನಿ ಅಂತ ನನಗೆ ಖುದ್ದಾಗಿ ಫೋನನ್ನ ಮಾಡಿದ್ದಾರೆ. ಹಾಗಾಗಿ ನಾವು ಪೊಲೀಸ್ ವ್ಯವಸ್ಥೆ ಮೇಲೆ ನಂಬಿಕೆ ಇದೆ. ಅನೇಕ ಪ್ರಕರಣಗಳಲ್ಲಿ ರಾತ್ರೋರಾತ್ರಿ ಅವರನ್ನ ಬಂಧನ ಮಾಡಿ ಅತ್ಯಂತ ಕಠಿಣವಾದ ಕ್ರಮವನ್ನು ತೆಗೆದುಕೊಂಡಂತ ಪೊಲೀಸ್ ಇಲಾಖೆ ಘಟನೆ ಆಗಿ ನಾಲ್ಕು ಗಂಟೆ ಆದರೂ ಇನ್ನ ಅವರು ಯಾಕೆ ಮೌನವಾಗಿದ್ದಾರೆ ಅನ್ನುವಂತ ಪ್ರಶ್ನೆಗೆ ಉತ್ತರವನ್ನ ಅವರೇ ಕೊಡಬೇಕು ಅನ್ನುವಂತ ಹಿನ್ನೆಲೆಯಲ್ಲಿ ನಾವು ಒಳಗಡೆ ಶಾಂತವಾಗಿ ಕೂತಿದ್ವಿ.
ಚಿಕ್ಕಮಗಳೂರು ಎಸ್ಪಿ ವಿಕ್ರಮ್ ಅಮಟೆ ಮಾತನಾಡಿ, ಹಲ್ಲೆ ಮಾಡಿದವರ ಮೇಲೆ ಪ್ರಕರಣ ದಾಖಲಿಸಿದ್ದು ಕೂಡಲೇ ಅವರನ್ನು ಬಂಧಿಸಿ ಇನ್ನು ಮುಂದೆ ಈ ರೀತಿಯ ಘಟನೆ ನಡೆಯದೇ ಇರುವ ರೀತಿಯಲ್ಲಿ ನಿಗಾ ವಹಿಸಲಾಗುವುದು ಎಂದರು.
ಕ್ರೈಮ್ ರಿಜಿಸ್ಟರ್ ಆಗಿದೆ. ಕ್ರೈಮ್ ನಂಬರ್ ಬಂದ್ಬಿಟ್ಟು three twenty four bar twenty five under section three fifty two one one five sub section two one nought nine three fifty one sub section two ಮತ್ತು one ninety B N S ಅಡಿಯಲ್ಲಿ ಒಂದು ಪ್ರಕರಣ ದಾಖಲಾಗಿದೆ. ಇದರಲ್ಲಿ ಸಂದೇಶ್ ಅಂತಕ್ಕಂಥವರು ನಮಗೆ ದೂರನ್ನು ನೀಡಿದ್ದಾರೆ. ಸುಮಾರು ಎಂಟೂವರೆಯಿಂದ ಒಂಬತ್ತು ಗಂಟೆ ಮಧ್ಯದಲ್ಲಿ ಬಸವೇಶ್ವರ ಸರ್ಕಲ್ ಹತ್ರ ಗಾಡಿಯನ್ನು ಓವರ್ಟೇಕ್ ಮಾಡೋ ವಿಚಾರದಲ್ಲಿ ಗಲಾಟೆಯಾಗಿದೆ, ಹೊಡೆದಿದ್ದಾರೆ ಅವರಿಗೆ ಅಂಥೇಳಿ, ಹಲ್ಲೆ ಮಾಡಿದ್ದಾರೆ ಅಂಥೇಳಿ ಅವರು ಒಂದು ಕಂಪ್ಲೇಂಟ್ ನೀಡಿದ್ದಾರೆ. ಆ ಕಂಪ್ಲೇಂಟ್ ಪ್ರಕಾರ ಸಂತೋಷ್ ಮತ್ತು ಅವರ ಒಂದು ಐದು ಜನ, ಇತರ ನಾಲ್ಕು ಜನ ಅಂಥೇಳಿ ಐದು ಜನದ ಮೇಲೆ ಕಂಪ್ಲೇಂಟು ಅವರು ಕೊಟ್ಟಿದ್ದಾರೆ. ಅದ್ರ ಪ್ರಕಾರ ಕೇಸ್ ರಿಜಿಸ್ಟರ್ ಆಗಿದೆ. ಈಗ ಜಸ್ಟ್ ಕೇಸ್ ರಿಜಿಸ್ಟರ್ ಆಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಆಲ್ರೆಡಿ ಇದರಲ್ಲಿ ಯಾರು ಆರೋಪಿಗಳಿದ್ದಾರೆ ಅವರ ಪತ್ತೆ ಕಾರ್ಯಕ್ಕೆ ತಂಡಗಳನ್ನು ರಚಿಸಿದ್ದೀವಿ. ಮುಂದಿನ ದಿನಗಳಲ್ಲಿ ಅವ್ರನ್ನ ಸೆಕ್ಯೂರ್ ಮಾಡಿ ಕಾನೂನು ರೀತಿ ಕ್ರಮವನ್ನು ತೆಗೆದುಕೊಳ್ತೀವಿ.
Isiri Today, voice of democracy.